ನಮಸ್ಕಾರ, ವನಜಾ ಮಲ್ನಾಡ್ ಬಂದಾಯಿತು, ಹೊಸ ವಿಡಿಯೋ ತಂದಾಯಿತು. ಬನ್ನಿ, ಇವತ್ತು ಆರ್ವಿಕ್ಕೊಂದು ಬರ್ತಡೇ ಪಾರ್ಟಿ. ಆ ಪಾರ್ಟಿನ ತುಂಬ ಗ್ರ್ಯಾಂಡಾಗಿ ಮಾಡದೇ ಇದ್ರೂ ಸಿಂಪಲ್ಲಾಗಿ ತುಂಬ ಚೆನ್ನಾಗಿ ಮಾಡಿದ್ದೀವಿ. ಮತ್ತು ಕೇಕು ತಂದು ಅವಳ ಫ್ರೆಂಡ್ಸನ್ನೆಲ್ಲ ಕರೆದು ಎಲ್ಲರನ್ನು ಕೂರಿಸ್ಕೊಂಡು ಅವಳು ಇವ ಇವ ಈ ವರ್ಷ ಅವಳಿಗೆಲ್ಲ ಗೊತ್ತಾಗಿದೆ, ನಾನು ಬರ್ತಡೇ ಮಾಡ್ಕೋಬೇಕು, ನನ್ನ ಫ್ರೆಂಡ್ಸ್ನೆಲ್ಲ ಕರಿಬೇಕು, ನಾನು ಚಾಕ್ಲೇಟ್ ಕೊಡಬೇಕು, ಮತ್ತು ನಾನು ಕೇಕ್ ಕಟ್ ಮಾಡಬೇಕು ಅಂತ ಬೆಳಗ್ಗೆಯಿಂದನೂ ಹೇಳ್ಕೊಂಡೇ ಇದ್ಲು. ಹಾಗಾಗಿ ಸ್ಕೂಲಿಗೆ ಹೋಗಿ ಬಂದು ಸ್ಕೂಲಲ್ಲೆಲ್ಲ ಫ್ರೆಂಡ್ಸಿಗೆಲ್ಲ ಚಾಕ್ಲೇಟ್ ಕೊಟ್ಟು, ಮ್ಯಾಮ್ಗಳಿಗೆಲ್ಲ ಚಾಕ್ಲೇಟ್ ಕೊಟ್ಟು ಬಂದು ಪುನಃ ಕೇಳಿದ್ಲು, ಇವತ್ತು ನನ್ನ ಬರ್ಡೇ ಅಲ್ಲ, ನಾನು ಕೇಕ್ ಕಟ್ ಮಾಡಬೇಕು, ಅಮ್ಮ ಎಷ್ಟೊತ್ತಿಗೆ ಬರ್ತಾರೆ ಡ್ಯೂಟಿ ಮುಗಿಸ್ಕೊಂಡು ಅಂತ ಹೇಳ್ಬಿಟ್ಟು. ಆಮೇಲೆ ಅವರಮ್ಮ ಬಂದರು, ಆಮೇಲೆ ಎಲ್ಲ ಡೆಕೋರೇಷನ್ ಮಾಡಿದ್ರು. ಆಮೇಲೆ ಮ ಫ್ರೆಂಡ್ಸ್ ಎಲ್ಲ, ಅವಳ ಫ್ರೆಂಡ್ಸ್ ಎಲ್ಲ ಬಂದರು, ಅವಳ ಅಕ್ಕಂದಿರು ಎಲ್ಲರೂ ಬಂದರು. ಎಲ್ಲರೂ ಸೇರಿಕೊಂಡು ಕೇಕ್ ಕಟ್ ಮಾಡಿ ತುಂಬ ಖುಷಿ ಆಯಿತು. ಪಾಪ ಖುಷಿಯಾಗಿದ್ಲು, ಅವಳಿಗೆಲ್ಲವೂ ಅರ್ಥ ಆಗ್ತಿದೆ ಇವಾಗ. ಕಳೆದ ವರ್ಷ ಏನೂ ಗೊತ್ತಾಗ್ತಿರಲಿಲ್ಲ, ಈ ವರ್ಷ ಎಲ್ಲವೂ ಅರ್ಥ ಆಗ್ತಿದೆ. ಈ ಬರ್ತಡೇ ಪಾರ್ಟಿ ಒಂದು ಸ್ಪೆಷಲ್ಲು ಅಂತಲೇ ಹೇಳ್ಕೋಬೇಕು. ಈ ವರ್ಷದ್ದು ಬರ್ತಡೇ ಪಾರ್ಟಿ ಸ್ಪೆಷಲ್ ಅಂತಲೇ ಹೇಳ್ಕೊಳ್ಬೇಕು. ಯಾಕೆ ಅಂದರೆ ಅವಳಿಗೆ ಇಷ್ಟು ವರ್ಷ ನನ್ನ ಬರ್ಡೇ ಅನ್ನೋದೇ ಗೊತ್ತಾಗ್ತಿರ್ಲಿಲ್ಲ ಪಾಪ. ಈ ವರ್ಷ ಅಂತೂ ತುಂಬ ಚೆನ್ನಾಗಿ ಎಲ್ಲ ನನ್ನ ಬರ್ತಡೇಗೆ ಎಲ್ಲರನ್ನೂ ಕರಿತೀನಿ, ಎಲ್ಲರನ್ನೂ ಐದು ಗಂಟೆಯಿಂದನೇ ಕರಿತಾ ಇದ್ಲು ಎಲ್ಲರನ್ನೂ, ಬನ್ನಿ ನನ್ನ ಬರ್ತಡೇ, ಬನ್ನಿ ನನ್ನ ಬರ್ತಡೇ ಅಂತೇಳ್ಬಿಟ್ಟು. ಹಾಗಾಗಿ ತುಂಬಾ ಖುಷಿ ಆಯಿತು. ಅವಳ ಪಕ್ಕ ನಮ್ಮ ಪಕ್ಕದ ಮನೆ ಮಕ್ಕಳು ಮತ್ತು ಆ ಕಡೆ ಬೀದಿ ಈ ಕಡೆ ಎಲ್ಲ ಮಕ್ಕಳನ್ನು ಸೇರಿಸ್ಕೊಂಡು, ಇನ್ನೂ ಕೆಲವೊಂದು ಮಕ್ಕಳು ಬರಬೇಕಿತ್ತು, ಅವೆಲ್ಲ ಟ್ಯೂಷನ್ಗೆ ಹೋಗಿದ್ದು, ಹಾಗಾಗಿ ಬರೋಕ್ಕಾಗಲಿಲ್ಲ. ಬಂದಷ್ಟು ಮಕ್ಕಳನ್ನ ಇಟ್ಕೊಂಡು ಅವಳು ಖುಷಿಯಾಗಿ ಕೇಕ್ ಕಟ್ ಮಾಡಿ ಸೆಲೆಬ್ರೇಷನ್ ಮಾಡಿದ್ದು ತುಂಬ ಚೆನ್ನಾಗಾಯಿತು. ಮತ್ತು ಮಕ್ಕಳ ಜೊತೆ ಅಮ್ಮಂದಿರು ಕೂಡ ಬಂದಿದ್ದರು, ಅದು ಕೂಡ ತುಂಬ ಖುಷಿ ತಂದಂಥ ವಿಷಯ. ಹೀಗೆ ಅವಳ ತಮ್ಮ ಕೂಡ ತುಂಬ ಖುಷಿಪಟ್ಟ ಕೂಡ. ಅದಕ್ಕೂ ನನಗೆ ಕೇಕು, ಅದು ಬರ್ತಡೇ ಅಂತ ಗೊತ್ತಿಲ್ಲ ಅಂದ್ರೂ ನನಗೆ ಕೇಕು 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 ಅಂದ್ಕೊಂಡು ಅದು ತುಂಬ ಖುಷಿ ಪಡ್ತಿತ್ತು. ಹೀಗೆ ನೋಡಿ, ಈ ರೀತಿ ಚಿಕ್ಕ ಪುಟ್ಟ ವಿಷಯಗಳೇ ನಮಗೆ ಖುಷಿ ಕೊಡೋ ಅಂಥ ವಿಷಯಗಳು. ಇದು ತುಂಬಾ ಸ್ಪೆಷಲ್ಲೇ ಅಂತ ಹೇಳಬೇಕು ನಮಗೆ. ಹಾಗೆ ಇದು ತುಂಬ ಇನ್ನೂ ಗೊತ್ತಾಗಲ್ವಲ್ಲ, ಯಾರನ್ನೂ ಕರಿಬೇಕು ಅನ್ಸಲ್ವಲ್ಲ, ಚಾಕ್ಲೇಟ್ ಕೊಡಬೇಕು ಅನ್ಸಲ್ವಲ್ಲ ಪಾಪ ಇವಳಿಗೆ ಆರ್ವಿಕಂಗೆ ಅಂತ ಅಂದ್ಕೊಳ್ತಾ ಇದ್ದು. ಈ ವರ್ಷ ಎಲ್ಲರಿಗೂ ನಾನು ಕೊಡಬೇಕು, ಎಲ್ಲರನ್ನೂ ಕರಿಬೇಕು, ಎಲ್ಲರ ಎದುರುಗಡೆನೂ ಕೇಕ್ ಕಟ್ ಮಾಡಬೇಕು, ಆ ಥರ ಈ ಥರ. ಅವಳ ಫ್ರೆಂಡ್ಸ್ ಎಲ್ಲ ಹೀಗೆ ಗಿಫ್ಟ್ ಕೊಟ್ಟಾಗಂತೂ ತುಂಬಾ ಖುಷಿಪಟ್ಲು. ಇವಳೇ ಹೋಗಿ ಹೇಳಿ ಬಂದುಬಿಟ್ಟಿದ್ದಾಳೆ ಎಲ್ಲರಿಗೂ, ನನಗೆ ಗಿಫ್ಟ್ ತೊಗೊಂಡು ಬನ್ನಿ, ಗಿಫ್ಟ್ ತೊಗೊಂಡು ಬನ್ನಿ ಅಂತ ಹೇಳ್ಬಿಟ್ಟು. ಹಾಗಾಗಿ ತುಂಬ ಚೆಂದ ಚೆನ್ನಾಗಿರೋ ಅಂಥ ಗಿಫ್ಟೆಲ್ಲ ಕೊಟ್ಟಿದ್ದಾವೆ ಮಕ್ಕಳುಗಳು. ಅದು ಇದೊಂಥರ ಖುಷಿ ಕೊಡೋ ಅಂಥ ವಿಷಯ. ಈ ಥರ ಬರ್ತಡೇ ವರ್ಷ ವರ್ಷವೂ ಬರುತ್ತೆ ಹೌದು, ಆದರೂ ಕೂಡ ಇದು ನಮಗಂತೂ ತುಂಬಾ ಸ್ಪೆಷಲ್ ಅಂತ ಹೇಳಬೇಕು. ನನಗಂತೂ ತುಂಬಾ ಸ್ಪೆಷಲ್ಲು ಹೇಳಬೇಕು ಅಂದರೆ ಈ ಬರ್ತಡೇ ನನಗೆ ತುಂಬಾ ಸ್ಪೆಷಲ್ಲು, ತುಂಬ ಚೆನ್ನಾಗಿತ್ತು. ಎಲ್ಲರಿಗೂ ಹೀಗೆ ಕೇಕ್ ತಿನ್ನಿಸಿ ಅವಳು ಎಷ್ಟು ಖುಷಿಯಾಗಿ ತಿನ್ನಿಸ್ತಿದ್ದಾಳೆ ನೋಡಿ, ತುಂಬಾ ಚೆನ್ನಾಗಿ ಖುಷಿಯಾಗಿದ್ದಾಳೆ. ಇದು ನೋಡೋದಕ್ಕೆ ತುಂಬ ಚೆನ್ನಾಗಿರುತ್ತೆ. ಮತ್ತು ಅವ್ರು ಕೂಡ ಬಾಯಿಗೆ ಕೊಟ್ಟಾಗ ಇವಳು ತಿನ್ನೋದು ಇದೆಲ್ಲದೂ ಕೂಡ ತುಂಬ ಚೆನ್ನಾಗಿತ್ತು. ಮತ್ತು ಖಾರ ಕೇಕು ಬಂದವ್ರಿಗೆಲ್ಲ ಕೊಟ್ಟು ಅವ್ರಿಗೆಲ್ಲ ಹೀಗೆ ನೋಡಿ ಎಷ್ಟು ಖುಷಿಯಾಗಿ ಕೊಡ್ತಿದ್ದಾಳೆ. ಅವ್ರಿಗೆಲ್ಲ ಸಂತೋಷಪಡಿಸಿ ಕಳಿಸಿದ್ದು ಇದೊಂದು ಮಿನಿ ಒಂದು ಬರ್ತಡೇ ಪಾರ್ಟಿ ಅಂತಲೇ ಹೇಳ್ಬೋದು. ಇದೇ ರೀತಿ ವರ್ಷ ವರ್ಷವೂ ಮಾಡೋದು ಇನ್ನೂ ತುಂಬಾ ಚೆನ್ನಾಗಿರುತ್ತೆ. ಆಮೇಲೆ ಅವಳೇ ನನಗೆ ಎಲ್ಲರಿಗೂ ಕೇಕನ್ನು ನಾನೇ ಸರ್ವ್ ಮಾಡ್ತೀನಿ, ನೀವ್ಯಾರೂ ಕೊಡೋದು ಬೇಡ, ನಾನೇ ಸರ್ವ್ ಮಾಡ್ತೀನಿ, ಎಲ್ಲರಿಗೂ ನಾನೇ ಕೊಡ್ತೀನಿ ಅಂತ ಹೇಳಿದ್ದು ಕೂಡ ಒಂದು ವಿಶೇಷನೇ. ಆದರೆ ಈ ವರ್ಷ ಇನ್ನೂ ತುಂಬ ಚೆನ್ನಾಗಿ ಓದ್ತಿದ್ದಾಳೆ. ಇದು ಡ್ರೆಸ್ ಸೆನ್ಸ್ ಇದೆ, ನನಗೆ ಇದೇ ಥರದ ಡ್ರೆಸ್ ಹಾಕ್ಕೊಳ್ಬೇಕು, ಇದೇ ಥರ ಸರ ಹಾಕ್ಕೋಬೇಕು, ಹೀಗೆ ಹೇರ್ ಕಟ್ಟಿರಬೇಕು ಅಂತ ಎಲ್ಲ ಕೇಳ್ತಾಳೆ.